ಚುನಾವಣಾ ಆಯೋಗದ ಎಸ್ಐಆರ್ ಕೆಲಸದ ಹೊರೆ ಕೆಳಹಂತದ ಸಿಬ್ಬಂದಿಗಳ ಪಾಲಿಗೆ ಕಂಟಕವಾಗಿ ಬಿಟ್ಟಿದೆಯಾ?
एक भी फॉर्म नहीं भरा है। लिखो, तहरीर लिखो, एक सादा पन्ना लाओ, सादा पन्ना लाओ, तहरीर लिखो, कौन सा थाना है,
एक भी काम नहीं किया। क्या है ये? क्या हो?
तहरीर लिखो, एक पन्ना लाओ, तहरीर लिखो तत्काल।
वीडियो साहब पहचानते हैं।
और उसमें ये भी लिखना कि विभागीय अधिकारी बीडीओ इन लोगों के द्वारा कोई सहयोग नहीं किया गया, इसलिए जीरो। इनके खिलाफ भी, इनके खिलाफ दोनों लोगों के खिलाफ मुकदमा लिखो। लिखो, लाओ तहरीर लाओ,
एफआईआर नहीं, एफआईआर करिए इसकी, इसमें कोई शक नहीं।
क्यों भाई, तुम क्या हो, पदनाम क्या है?
किसी विभाग का हो ये।
लाओ,
लाट साहब हो गए हो, रोजगार सेवक हो तो क्या हो गए हो?
क्यों नहीं कर रहे हो? क्यों नहीं काम कर रहे हो?
लाओ। तुम ये विकास विभाग के जितने तुम लोग हो ना, तुम लोग एक भी काम नहीं करते, केवल फ्री का पैसा, केवल फ्री का पैसा। छोड़ दो ना, कहीं काम नहीं करना है तो।
ಟಾರ್ಗೆಟ್ ನೀಡಿ ಅವರನ್ನ ಗಂಟೆ ಗಂಟೆಗೂ ವಿಚಾರಿಸಿಕೊಳ್ಳಲಾಗ್ತಾ ಇರುವಾಗ ಅವರು ನಿಜವಾಗಿಯೂ ಎದುರಿಸ್ತಾ ಇರುವ ಗಂಭೀರ ತಾಂತ್ರಿಕ ಸಮಸ್ಯೆಗಳನ್ನು ಯಾಕೆ ಅಲಕ್ಷಿಸಲಾಗಿದೆ? ಬಿಎಲ್ಒಗಳು ಆತ್ಮಹತ್ಯೆ ಮಾಡಿಕೊಳ್ತಾ ಇರುವಾಗ, ಕೆಲಸದ ಒತ್ತಡವನ್ನು ಎದುರಿಸ್ತಾ ಇರುವ ಬಗ್ಗೆ ವರದಿಗಳಿರುವಾಗ ಚುನಾವಣಾ ಆಯೋಗ ಯಾಕೆ ಮೌನವಾಗಿದೆ? ದಿನಕ್ಕಿಷ್ಟು ಕೆಲಸ ಪೂರೈಸಲೇಬೇಕು ಎಂಬ ಒತ್ತಡವಿರುವಾಗ ಅಪ್ಲಿಕೇಶನ್ ಕ್ರ್ಯಾಶ್ ಆದರೆ ಅದಕ್ಕೂ ಬಿಎಲ್ಒಗಳು ಹೇಗೆ ತಪ್ಪಿತಸ್ಥರಾಗ್ತಾರೆ? ನೂರಾರು ಮನೆಗಳಿಗೆ ಹೋಗಿ ಮಾಹಿತಿ ಸಂಗ್ರಹಿಸಿ ಪರಿಶೀಲಿಸುವುದಲ್ಲದೆ ಅಪ್ಲೋಡ್ ಕೂಡ ಮಾಡಬೇಕು ಎನ್ನುವಾಗ ಅವರಿಗೆ ಇರಬಹುದಾದ ಒತ್ತಡ ಎಂಥದ್ದಿರಬಹುದು? ಅಪ್ಲೋಡ್ ಮಾಡಲು ಬೇರೆ ತಂಡದ ಅಗತ್ಯವಿದೆ ಎಂಬ ಬೇಡಿಕೆಯನ್ನ ಯಾಕೆ ಆಯೋಗ ಕಿವಿ ಮೇಲೆ ಹಾಕಿಕೊಂಡಿಲ್ಲ? ಇಷ್ಟು ದೊಡ್ಡ ಹೊಣೆ ಒಬ್ಬ ಬಿಎಲ್ಒ ಪಾಲಿಗೆ ನಿಜವಾಗಿಯೂ ಎಷ್ಟು ಹೊರೆಯಾದೀತು ಎಂಬ ಕಲ್ಪನೆಯೇ ಆಯೋಗಕ್ಕೆ ಇಲ್ಲವಾ? ಚುನಾವಣಾ ಆಯೋಗ ನಡೆಸ್ತಾ ಇರುವ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ಅಂದ್ರೆ ಎಸ್ಐಆರ್ಗಾಗಿ ನಿಯೋಜಿಸಲಾಗಿರುವ ಕೆಳಹಂತದ ಅಧಿಕಾರಿಗಳು ಒತ್ತಡ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡ ಸುದ್ದಿಗಳು ದೇಶದ ವಿವಿಧ ಕಡೆಗಳಿಂದ ಬರ್ತಲೇ ಇವೆ. ಈ ಬಗ್ಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನು ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿ ನೀಡ್ತಾರೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ ಹಾಗೂ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯ ಎಲ್ಲೆಡೆಗೆ ತಲುಪಿಸಿ. ಎಸ್ಐಆರ್ ಎನ್ನುವುದು ಈಗ ಚುನಾವಣಾ ಆಯೋಗಕ್ಕೆ ದೊಡ್ಡ ತಲೆನೋವಾಗ್ತಾ ಇರುವ ಹಾಗಿದೆ. ಮತದಾರರ ಪಟ್ಟಿಯನ್ನು ಶುದ್ಧಗೊಳಿಸುವುದಕ್ಕಾಗಿ, ನಕಲಿಗಳನ್ನು ಹೊರಹಾಕುವುದಕ್ಕಾಗಿ ಎಂದೆಲ್ಲ ಹೇಳ್ತಾ ಆಯೋಗ ಎಸ್ಐಆರ್ ಅನ್ನ ನಡೆಸ್ತಾ ಇದೆ. ಬಿಹಾರದಲ್ಲಿ ಶುರು ಮಾಡಿದ್ದನ್ನ ಈಗ ದೇಶದಾದ್ಯಂತ ನಡೆಸ್ತಾ ಇರುವಾಗ ದೊಡ್ಡ ಬಿಕ್ಕಟ್ಟೊಂದು ಎದುರಾಗಿದೆ. ನವೆಂಬರ್ 4ರಂದು ಪ್ರಾರಂಭವಾಗಿರುವ ಎಸ್ಐಆರ್ ಎರಡನೇ ಹಂತದಲ್ಲಿ 12 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕನಿಷ್ಠ 5 ಬಿಎಲ್ಒಗಳು ಅಂದ್ರೆ ಬೂತ್ ಮಟ್ಟದ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಆತ್ಮಹತ್ಯೆಗೆ ಕಾರಣ ಎಸ್ಐಆರ್ ಕಾರಣದಿಂದ ಅವರ ಮೇಲೆ ಉಂಟಾಗಿರುವ ಕೆಲಸದ ಒತ್ತಡ ಎನ್ನಲಾಗಿದೆ. ಬಿಎಲ್ಒಗಳು ಆತ್ಮಹತ್ಯೆ ಮಾಡಿಕೊಳ್ಳುವಂತಾಗಿರುವ ಪರಿಸ್ಥಿತಿಯ ಬಗ್ಗೆ ಕಾಂಗ್ರೆಸ್ ಆಕ್ರೋಶ ವ್ಯಕ್ತಪಡಿಸಿದೆ. ಅದು ಚುನಾವಣಾ ಆಯೋಗ ಮತ್ತು ಬಿಜೆಪಿಯನ್ನ ತೀವ್ರವಾಗಿ ಟೀಕಿಸಿದೆ. ಆದರೆ ಬಿಎಲ್ಒಗಳ ಸಾವಿಗೂ ಎಸ್ಐಆರ್ಗೂ ಯಾವುದೇ ಸಂಬಂಧವಿಲ್ಲ ಎಂಬುದು ಆಯೋಗದ ಸಮಜಾಯಿಷಿಯಾಗಿದೆ. ಆದರೆ ವಾಸ್ತವದಲ್ಲಿ ಬಿಎಲ್ಒಗಳ ಮೇಲೆ ತೀವ್ರ ಒತ್ತಡ ಇದೆ ಎನ್ನುವುದು ಸ್ಪಷ್ಟ ಎನ್ನಲಾಗ್ತಾ ಇದೆ. ಈ ಎರಡನೇ ಹಂತದಲ್ಲಿ ಬಿಎಲ್ಒಗಳು ಡಿಸೆಂಬರ್ 4ರೊಳಗೆ ಎಸ್ಐಆರ್ಗೆ ಸಂಬಂಧಿಸಿ ತಮ್ಮ ಜವಾಬ್ದಾರಿಯನ್ನು ಪೂರೈಸಬೇಕಾಗಿದೆ. ಅಷ್ಟರೊಳಗೆ ಅವರು ಮತದಾರರ ಪರಿಶೀಲನಾ ಫಾರ್ಮ್ಗಳನ್ನು ವಿತರಿಸಬೇಕು, ಸಂಗ್ರಹಿಸಬೇಕು ಮತ್ತು ಡಿಜಿಟಲೀಕರಣಗೊಳಿಸಬೇಕು.
ಆದರೆ ಇದು ಅವರ ಮೇಲೆ ತೀವ್ರ ಒತ್ತಡಕ್ಕೆ ಕಾರಣವಾಗ್ತಾ ಇದೆ ಎಂಬುದು ಈಗ ಎದ್ದಿರುವ ಆಕ್ಷೇಪ. ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡಬೇಕಾಗಿದೆ. ಅದು ಒಂದು ಕಡೆಯಾದರೆ ಇನ್ನೊಂದೆಡೆ ತಾಂತ್ರಿಕ ವೈಫಲ್ಯ ಕಾಡ್ತದೆ. 2 ದಶಕಗಳ ಹಿಂದಿನ ಮತದಾರರ ದಾಖಲೆಗಳನ್ನು ಮರಳಿ ಪಡೆಯುವ ಒತ್ತಡ ಇದೆ. ಇದು ಎದ್ದು ಕಾಣಿಸ್ತಾ ಇರುವ ವಾಸ್ತವ. ಎಸ್ಐಆರ್ ಪ್ರಕ್ರಿಯೆಯ ಒತ್ತಡವೇ ಕಾರಣವೆಂದು ಆರೋಪಿಸಿ ಆತ್ಮಹತ್ಯೆ ಮಾಡಿಕೊಂಡಿರುವ ಬಿಎಲ್ಒಗಳು ಪಶ್ಚಿಮ ಬಂಗಾಳ, ಕೇರಳ, ಗುಜರಾತ್ ಮತ್ತು ರಾಜಸ್ಥಾನದವರಾಗಿದ್ದಾರೆ. ಪಶ್ಚಿಮ ಬಂಗಾಳದ ನಾಡಿಯಾ ಜಿಲ್ಲೆಯಲ್ಲಿ ಬಿಎಲ್ಒ ಕರ್ತವ್ಯದಲ್ಲಿದ್ದ ಕೃಷ್ಣನಗರದ 53 ವರ್ಷದ ರಿಂಕು ತರಫ್ದಾರ್ ನವೆಂಬರ್ 22ರಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಅವರು ಬರೆದಿಟ್ಟಿರುವ ಡೆತ್ ನೋಟ್ನಲ್ಲಿ ಚುನಾವಣಾ ಆಯೋಗವೇ ತಮ್ಮ ಸಾವಿಗೆ ಕಾರಣ ಅಂತ ಆರೋಪಿಸಿದ್ದಾರೆ. ಈ ಅಮಾನವೀಯ ಕೆಲಸದ ಒತ್ತಡವನ್ನು ನಿಭಾಯಿಸಲು ಆಗ್ತಾ ಇಲ್ಲ. 95% ಆಫ್ಲೈನ್ ಕೆಲಸ ಪೂರ್ತಿ ಮಾಡಿದ್ದೇನೆ, ಆದರೆ ಆನ್ಲೈನ್ ಕೆಲಸದ ಬಗ್ಗೆ ನನಗೆ ಏನು ಗೊತ್ತಿಲ್ಲ ಅಂತ ಬರೆದಿದ್ದಾರೆ. ಶಿಕ್ಷಕರಾಗಿದ್ದ ಅವರು ಶಾಲೆಯ ಎಲ್ಲ ಸರ್ಕಾರಿ ದಾಖಲೆಗಳು ಕ್ರಮಬದ್ಧವಾಗಿದೆ, ನನ್ನ ಮಕ್ಕಳು ಸರಿಯಾಗಿ ಬದುಕಲು ಸಾಧ್ಯವಾಗಬೇಕು, ಇದು ನನ್ನ ಅಂತಿಮ ಆಸೆ. ನಿಜವಾಗಿಯೂ ನಾನು ತುಂಬಾ ದಣಿದು ಹೋಗಿದ್ದೇನೆ, ನನ್ನಿಂದ ಆಗ್ತಾ ಇಲ್ಲ ಅಂತ ಬರೆದಿದ್ದಾರೆ. ಇನ್ನು ನವೆಂಬರ್ 16ರಂದು ಕೇರಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಬಿಎಲ್ಒ ಅನೀಶ್ ಜಾರ್ಜ್ ಯಾವುದೇ ಡೆತ್ ನೋಟ್ ಅನ್ನು ಬರೆದಿಟ್ಟಿಲ್ಲ ಎನ್ನಲಾಗಿದೆ. ಆದರೆ ಅವರ ಕುಟುಂಬ ಮತ್ತು ಸಹೋದ್ಯೋಗಿಗಳು ಶಾಲೆಯ ಕೆಲಸದ ಜೊತೆಗೆ ಅವರು ಎಸ್ಐಆರ್ ಕೆಲಸದ ಹೊರೆಯನ್ನ ನಿಗದಿತ ಸಮಯದೊಳಗೆ ಮುಗಿಸುವ ಒತ್ತಡದಲ್ಲಿದ್ದರು ಅಂತ ಹೇಳಿರುವುದು ವರದಿಯಾಗಿದೆ. ನವೆಂಬರ್ 16ರಂದು ರಾಜಸ್ಥಾನದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಮುಖೇಶ್ ಜಂಗೀಡ್ ಬರೆದಿದ್ದ ಡೆತ್ ನೋಟ್ನಲ್ಲಿ ಕೂಡ ಅವರ ಮೇಲೆ ಮೇಲ್ವಿಚಾರಕರ ಕಡೆಯಿಂದ ಒತ್ತಡವಿತ್ತು ಎನ್ನುವುದು ಸ್ಪಷ್ಟವಾಗಿದೆ. ಸಸ್ಪೆಂಡ್ ಮಾಡುವ ಬೆದರಿಕೆಯನ್ನು ಕೂಡ ಅವರಿಗೆ ಹಾಕಲಾಗಿತ್ತು ಎಂಬುದು ಡೆತ್ ನೋಟ್ನಲ್ಲಿ ಇದೆ ಎನ್ನಲಾಗಿದೆ. ನವೆಂಬರ್ 19ರಂದು ಕೋಲ್ಕತಾದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವ ಶಾಂತಿಮೋನಿ ಎಕ್ಕಾ ಕೂಡ ಡೆತ್ ನೋಟ್ ಬರೆದಿಲ್ಲ ಎಂದು ಹೇಳಲಾಗಿದೆ. ಅವರು ಮಾನಸಿಕವಾಗಿ ನೊಂದಿದ್ದರು ಮತ್ತು ಹೆಚ್ಚುವರಿ ಕೆಲಸದ ಒತ್ತಡ ಅವರ ಮೇಲಿತ್ತು ಅಂತ ಅವರ ಕುಟುಂಬ ಹೇಳಿರುವ ಬಗ್ಗೆ ವರದಿ ಇದೆ. ಗಿರ್ ಸೋಮನಾಥದ ಕೋಡಿನಾರ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಸರ್ಕಾರಿ ಶಿಕ್ಷಕ ಅರವಿಂದ ಕುಮಾರ್ ಮುಲ್ಜಿಬಾಯ್ ವಧೇಲ್ ನವೆಂಬರ್ 21ರಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕಳೆದ ಹಲವಾರು ದಿನಗಳಿಂದ ದೈಹಿಕವಾಗಿ ಮಾನಸಿಕವಾಗಿ ಅತಿಯಾದ ಹೊರೆಯಿಂದ ಬಳಲ್ತಾ ಇದ್ದೇನೆ, ಹೀಗೆ ಮಾಡಿಕೊಳ್ಳುವುದು ಬಿಟ್ಟು ನನಗೆ ಬೇರೆ ದಾರಿ ಇಲ್ಲ ಅಂತ ಅವರು ಡೆತ್ ನೋಟ್ನಲ್ಲಿ ಬರೆದಿರುವುದಾಗಿ ಹೇಳಲಾಗಿದೆ. ಎಸ್ಐಆರ್ ಕೆಲಸ ಶುರುವಾದಾಗಿನಿಂದ ಆತ್ಮಹತ್ಯೆ ಮಾಡಿಕೊಂಡಿರುವವರು ಇಷ್ಟು ಜನರಾದರೆ ಇನ್ನು 11 ಮಂದಿ ಬಿಎಲ್ಒಗಳು ಹೃದಯಾಘಾತ ಮತ್ತು ಬಳಲಿಕೆಯಿಂದ ಸಾವನ್ನಪ್ಪಿದ್ದಾರೆ. ಕೆಲಸದ ಒತ್ತಡವೇ ಈ ಸಾವುಗಳಿಗೆ ಕಾರಣ ಅಂತ ಅವರ ಕುಟುಂಬದವರು ಹೇಳಿದ್ದಾರೆ. ಆದರೆ ಈ ಆರೋಪ ಒಪ್ಪಲು ಚುನಾವಣಾಧಿಕಾರಿಗಳು ತಯಾರಿಲ್ಲ. ಬಂಗಾಳದಲ್ಲಿನ 2 ಸಾವುಗಳ ಬಗ್ಗೆ ಮುಖ್ಯ ಚುನಾವಣಾಧಿಕಾರಿ ವರದಿ ಕೇಳಿರುವುದು ವರದಿಯಾಗಿದೆ. ಆದರೆ ಇತರ ರಾಜ್ಯಗಳಲ್ಲಿನ ಬಿಎಲ್ಒಗಳ ಆತ್ಮಹತ್ಯೆಗಳ ಬಗ್ಗೆ ಚುನಾವಣಾ ಆಯೋಗ ಯಾವುದೇ ಹೇಳಿಕೆಯನ್ನ ಬಿಡುಗಡೆ ಮಾಡಿಲ್ಲ ಅಂತ ವರದಿಗಳು ಹೇಳ್ತಾ ಇವೆ. ಎಸ್ಐಆರ್ ಪ್ರಕ್ರಿಯೆಯಲ್ಲಿ ಬಿಎಲ್ಒಗಳ ಮೇಲೆ ಯಾಕೆ ಒತ್ತಡ ಇರುತ್ತೆ ಎಂಬ ಪ್ರಶ್ನೆ ಸಹಜ. ಅವರು ಪ್ರತಿ ಮನೆಗೆ ಭೇಟಿ ನೀಡಿ ಫಾರ್ಮ್ ಅನ್ನ ವಿತರಿಸಬೇಕಾಗುತ್ತೆ, ಮಾಹಿತಿಯನ್ನು ಸಂಗ್ರಹಿಸಿ ಪರಿಶೀಲಿಸಬೇಕಾಗುತ್ತೆ. 2002 ಮತ್ತು 2003ರ ಮತದಾರರ ಪಟ್ಟಿಯೊಂದಿಗೆ ವಿವರಗಳನ್ನು ಪರಿಶೀಲಿಸುವ ಅಗತ್ಯ ಇರುತ್ತೆ. ನಂತರ ಅದನ್ನು ಡಿಜಿಟಲೈಸ್ ಮಾಡಿ ತಮ್ಮ ಹೊಣೆಯನ್ನ ಪೂರೈಸಬೇಕಾಗಿರುತ್ತೆ. ಬಿಎಲ್ಒ ಕೆಲಸದ ಹೊರೆ ನಿಭಾಯಿಸುವುದು ಬಹಳ ಕಷ್ಟ ಎಂದೇ ಹಲವರು ಹೇಳಿರುವುದು ವರದಿಯಾಗಿದೆ. ಗುಜರಾತ್ನ ಶಾಲೆಯೊಂದರ ಪ್ರಿನ್ಸಿಪಾಲರು ಕೂಡ ಇದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಮುಖ್ಯವಾಗಿ ತಾಂತ್ರಿಕ ವೈಫಲ್ಯದ ಬಗ್ಗೆ ದೂರಿದ್ದಾರೆ. ಎಲ್ಲ ಬಿಎಲ್ಒಗಳು ಒಂದೇ ಸಮಯದಲ್ಲಿ ಅಪ್ಲೋಡ್ ಮಾಡಲು ಪ್ರಯತ್ನಿಸುತ್ತಾರೆ, ಹಾಗಾಗಿ ಅಪ್ಲಿಕೇಶನ್ ಕ್ರಾಶ್ ಆಗ್ತಲೇ ಇರುತ್ತದೆ ಎನ್ನಲಾಗಿದೆ. ಪ್ರತಿದಿನ ಇಷ್ಟು ಫಾರ್ಮ್ಗಳನ್ನು ಪೂರ್ತಿಗೊಳಿಸಲೇಬೇಕು ಎನ್ನುವ ಒತ್ತಡವಿರುತ್ತೆ. ಆದರೆ ಟಾರ್ಗೆಟ್ ಪೂರೈಸಬೇಕು ಎನ್ನುವಾಗ ತಾಂತ್ರಿಕ ವ್ಯವಸ್ಥೆ ಕೈಕೊಡುತ್ತೆ.
ವರದಿ ಪ್ರಕಾರ ಗುಜರಾತಿನ ಒಬ್ಬ ಬಿಎಲ್ಒಗೆ 1400 ಮತದಾರರನ್ನ ಭೇಟಿ ಮಾಡಿ ಈ ಕೆಲಸ ಪೂರೈಸುವ ಹೊಣೆಯನ್ನ ವಹಿಸಲಾಗಿದೆ. ಆದರೆ ಇಲ್ಲಿಯವರೆಗೆ 58 ಜನರನ್ನ ಮಾತ್ರ ಭೇಟಿ ಮಾಡುವುದು ಸಾಧ್ಯವಾಗಿದೆ ಎನ್ನಲಾಗಿದೆ. ಅವರನ್ನ ಹೊಸದಾಗಿ ನಿರ್ಮಿಸಲಾದ ಸೊಸೈಟಿಗೆ ನಿಯೋಜಿಸಲಾಗಿದೆ. ಅಲ್ಲಿ ಅವರು ಹಳೆಯ ಪಟ್ಟಿಗಳೊಂದಿಗೆ ವಿವರಗಳನ್ನು ಹೊಂದಿಸುವ ನಿರೀಕ್ಷೆ ಇದೆ. ಆದರೆ ಆ ಸೊಸೈಟಿ ಈಗ ಅಸ್ತಿತ್ವದಲ್ಲಿರಲಿಲ್ಲ. ಒಟ್ಟು ಗಣತಿ ನಮೂನೆಗಳಲ್ಲಿ 99.2%ರಷ್ಟನ್ನು ವಿತರಿಸಲಾಗಿದ್ದರೂ ಡಿಜಿಟಲೈಸ್ ಮಾಡಲಾಗಿರುವುದು 39.29%ರಷ್ಟು ಮಾತ್ರ. ಉದಾಹರಣೆಗೆ 15 ಕೋಟಿಗೂ ಹೆಚ್ಚು ಮತದಾರರಿರುವ ಉತ್ತರ ಪ್ರದೇಶದಲ್ಲಿ 19.2%ರಷ್ಟು ಫಾರ್ಮ್ಗಳನ್ನು ಮಾತ್ರ ಡಿಜಿಟಲೈಸ್ ಮಾಡಲಾಗಿದೆ. ಇನ್ನು ಮತದಾರ ಫಾರ್ಮ್ ಅನ್ನು ಭರ್ತಿ ಮಾಡುವಲ್ಲಿ ತಪ್ಪು ಮಾಡಿದ್ರೂ ಅದು ಬಿಎಲ್ಒಗಳಿಗೆ ಹೊರೆಯಾಗುತ್ತೆ. ಅಧಿಕಾರಿಗಳಂತೂ ಪ್ರತಿ ಗಂಟೆಗೂ ಟಾರ್ಗೆಟ್ ಬಗ್ಗೆ ವಿಚಾರಿಸಿಕೊಳ್ತಾರೆ. ಟಾರ್ಗೆಟ್ ಮುಟ್ಟದ ಶಿಕ್ಷಕರುಗಳಿಗೆ ನೋಟಿಸ್ಗಳು ಬಂದಿವೆ ಎಂಬ ದೂರುಗಳಿವೆ. ಶಿಕ್ಷಕ ಸಂಘಗಳು ಎಸ್ಐಆರ್ ಕೆಲಸದ ವಿರುದ್ಧ ಪ್ರತಿಭಟಿಸಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ ಎನ್ನಲಾಗಿದೆ. 2002ರ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳುವ ಹೆಸರುಗಳು ತಾಂತ್ರಿಕ ದೋಷಗಳಿಂದಾಗಿ ಅಪ್ಲೋಡ್ ಆಗ್ತಾ ಇಲ್ಲ ಎನ್ನಲಾಗಿದೆ. ಇದರಿಂದ ಈ ಪ್ರಕ್ರಿಯೆ ಇನ್ನಷ್ಟು ಜಟಿಲವಾಗಿದೆ ಎಂದು ಹೇಳಲಾಗ್ತಾ ಇದೆ. ಅಪ್ಲೋಡ್ ಮಾಡಲು ಪ್ರತ್ಯೇಕ ತಂಡ ರಚಿಸದೆ ಬಿಎಲ್ಒಗಳ ಮೇಲೆಯೇ ಹೇರಲಾಗಿರುವ ಬಗ್ಗೆಯೂ ತಕರಾರು ಎತ್ತಲಾಗ್ತಾ ಇದೆ. ಶಾಲಾ ಕೆಲಸಕ್ಕಿಂತ ಈ ಕೆಲಸಕ್ಕೆ ಆದ್ಯತೆ ನೀಡುವಂತೆ ಶಿಕ್ಷಕರಿಗೆ ಸೂಚಿಸಲಾಗಿದೆ. ಆದರೆ ಆ ಕಡೆ ವಿದ್ಯಾರ್ಥಿಗಳ ಇಡೀ ತಿಂಗಳ ಓದಿಗೆ ಅಡ್ಡಿಯಾಗಿದೆ. ಒಂದು ಫಾರ್ಮ್ ಅನ್ನು ಅಪ್ಲೋಡ್ ಮಾಡಲು ಸಾಮಾನ್ಯವಾಗಿ 1 ರಿಂದ 1.5 ನಿಮಿಷ ಹಿಡಿಯುತ್ತೆ. ಆದರೆ ಅಪ್ಲಿಕೇಶನ್ ಕ್ರ್ಯಾಶ್ ಆದರೆ 30 ನಿಮಿಷದಿಂದ 1 ಗಂಟೆಯವರೆಗೆ ಕಾಯುವ ಸ್ಥಿತಿ ಇರುತ್ತೆ ಅಂತ ಕೆಲವು ಶಿಕ್ಷಕರು ಹೇಳಿರುವುದರ ಬಗ್ಗೆ ವರದಿಗಳು ಉಲ್ಲೇಖಿಸಿವೆ. ಆಯೋಗ ತನ್ನ ಸರ್ವರ್ಗಳನ್ನು ಅಪ್ಗ್ರೇಡ್ ಮಾಡಿದೆ ಅಂತ ಹೇಳಲಾಗ್ತಾ ಇದ್ದು ಸಮಸ್ಯೆ ಮಾತ್ರ ಹಾಗೆಯೇ ಇದೆ ಎನ್ನಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಗೋಳು ತೋಡಿಕೊಂಡಿರುವ ಬಗ್ಗೆ ವರದಿಗಳಿವೆ. ಮನೆ ಮತ್ತು ಮಕ್ಕಳನ್ನು ನೋಡಿಕೊಳ್ಬೇಕಾಗಿರುತ್ತೆ. ಆದ್ರೆ ಪ್ರತಿದಿನ ತಮ್ಮನ್ನ ಸಭೆಗಳಿಗೆ ಕರೆಯಲಾಗುತ್ತೆ. ಕೆಲವೊಮ್ಮೆ ಮಧ್ಯರಾತ್ರಿಯವರೆಗೂ ಫೋನ್ ಬರ್ತಾ ಇರ್ತದೆ ಅಂತ ದೂರ್ತಾ ಇದ್ದಾರೆ ಎನ್ನಲಾಗಿದೆ. ಬಿಎಲ್ಒಗಳ ಮೇಲೆ ಹಿರಿಯ ಅಧಿಕಾರಿಗಳಿಂದ ತೀವ್ರ ಒತ್ತಡವಿದೆ. ಇಷ್ಟು ಗಂಟೆಯೊಳಗೆ ಇಷ್ಟು ಕೆಲಸ ಆಗಲೇಬೇಕು ಎಂಬ ಟಾರ್ಗೆಟ್ ಇದೆ. ಆದರೆ ಅದು ಅವರು ಈವರೆಗೆ ಮಾಡಿರದ, ಅಷ್ಟು ಸಮಯದಲ್ಲಿ ಮಾಡಲು ಸಾಧ್ಯವೇ ಇಲ್ಲದ ಕೆಲಸ. ಇದೆಲ್ಲದರ ನಡುವೆ ಎಸ್ಐಆರ್ ಕಾರ್ಯಾಚರಣೆ ವೇಳೆ ನಿರ್ಲಕ್ಷ್ಯ ಮತ್ತು ಅವಿಧೇಯತೆ ಆರೋಪದ ಮೇಲೆ ನೋಯ್ಡಾದಲ್ಲಿ 60ಕ್ಕೂ ಹೆಚ್ಚು ಬಿಎಲ್ಒಗಳು ಮತ್ತು 7 ಮೇಲ್ವಿಚಾರಕರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿರುವ ವರದಿಗಳು ಇವೆ. ಇಬ್ಬರು ಬಿಎಲ್ಒಗಳನ್ನ ನಿರ್ಲಕ್ಷ್ಯದ ಆರೋಪದ ಮೇಲೆ ಸಸ್ಪೆಂಡ್ ಮಾಡಲಾಗಿದೆ. ಹಲವಾರು ರಾಜಕೀಯ ನಾಯಕರು ಇದರ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ ಮತ್ತು ಹಲವೆಡೆ ಪ್ರತಿಭಟನೆಗಳು ಕೂಡ ನಡೆದಿವೆ. ಡಿಸೆಂಬರ್ 4ರೊಳಗೆ ಹೆಚ್ಚಿನ ಕ್ಷೇತ್ರಗಳ ಮತದಾರರ ಡೇಟಾ ಅಪ್ಲೋಡ್ ಮಾಡಲು ಸಾಧ್ಯವಿಲ್ಲ ಎಂಬುದು ಬಹುತೇಕ ಸ್ಪಷ್ಟ ಅಂತ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಬರೆದಿದ್ದಾರೆ. ಬಿಎಲ್ಒಗಳ ಮೇಲಿನ ಒತ್ತಡ ನಿಜವಾದ ಮತದಾರರ ಮತದಾನದ ಹಕ್ಕನ್ನು ಕಸಿದುಕೊಳ್ಳುವ ಅಪಾಯಕ್ಕೆ ಕಾರಣವಾಗಬಹುದು ಮತ್ತು ಮತದಾರರ ಪಟ್ಟಿಯ ಸಮಗ್ರತೆಗೂ ಹಾನಿಯಾಗಬಹುದು ಅಂತ ಅವರು ಎಚ್ಚರಿಸಿದ್ದಾರೆ. ಈಗಾಗಲೇ ಒತ್ತಡದಲ್ಲಿರುವ ಬಿಎಲ್ಒಗಳಿಗೆ ಶೋಕಾಸ್ ನೋಟಿಸ್ಗಳನ್ನು ನೀಡಿರುವ ಬಗ್ಗೆಯೂ ಅವರು ಚುನಾವಣಾ ಆಯೋಗವನ್ನ ಟೀಕಿಸಿದ್ದಾರೆ. ಆಜಾದ್ ಸಮಾಜ ಪಕ್ಷದ ಮುಖ್ಯಸ್ಥ ಚಂದ್ರಶೇಖರ್ ಆಜಾದ್ ಕೂಡ ಮುಖ್ಯ ಚುನಾವಣಾ ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ಎಸ್ಐಆರ್ ಗಡುವನ್ನು ವಿಸ್ತರಿಸಬೇಕು, 2003ರ ದಾಖಲೆಗಳನ್ನು ಪೂರೈಸುವುದನ್ನು ಕಡ್ಡಾಯ ಮಾಡಕೂಡದು, ಶಿಕ್ಷಕರು ಮತ್ತು ಅಂಗನವಾಡಿ ಕಾರ್ಯಕರ್ತರನ್ನ ಬಿಎಲ್ಒ ಕೆಲಸದಿಂದ ಹೊರಗಿಡಬೇಕು, ತರಬೇತಿ ಪಡೆದ ಯುವಕರು ಅಥವಾ ಡೇಟಾ ಎಂಟ್ರಿ ಸಿಬ್ಬಂದಿಯ ನೇಮಕಾತಿಯಾಗಬೇಕು, ಎಲ್ಲ ಬಿಎಲ್ಒ ಆತ್ಮಹತ್ಯೆಗಳು ಮತ್ತು ಸಾವುಗಳ ಬಗ್ಗೆ ಉನ್ನತ ಮಟ್ಟದ ವಿಚಾರಣೆ ನಡೆಸಬೇಕು, ಗ್ರಾಮೀಣ ಪ್ರದೇಶಗಳಲ್ಲಿ ಡಿಜಿಟಲ್ ಮೂಲಸೌಕರ್ಯದ ತುರ್ತು ಸುಧಾರಣೆ ಆಗಬೇಕು ಮೊದಲಾದ ಬೇಡಿಕೆಗಳನ್ನು ಚಂದ್ರಶೇಖರ್ ಮುಂದಿಟ್ಟಿದ್ದಾರೆ.
ಎಸ್ಐಆರ್ ಮೂಲಕ ಚುನಾವಣಾ ಆಯೋಗ ಏನೆಲ್ಲ ಆಟ ಆಡಬೇಕೆಂದುಕೊಂಡಿದೆಯೋ ಗೊತ್ತಿಲ್ಲ. ಅದರ ಬಗ್ಗೆ ವಿಪಕ್ಷಗಳು ಮಾಡ್ತಾ ಇರುವ ಆರೋಪಗಳ ಬಗ್ಗೆಯಂತೂ ಅದು ಉತ್ತರ ಕೊಡ್ತಾ ಇಲ್ಲ. ಆದರೆ ಈ ಪ್ರಕ್ರಿಯೆಯಲ್ಲಿ ಅಮಾಯಕ ಬಿಎಲ್ಒಗಳು ಹೈರಾಣಾಗ್ತಾ ಇರೋದು, ಅನೇಕರು ಪ್ರಾಣವನ್ನೇ ಕಳೆದುಕೊಂಡಿರುವುದು ನಿಜಕ್ಕೂ ದುಃಖದ ಸಂಗತಿ. ಆದರೆ ಆಯೋಗಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಇದ್ಯಾವುದು ಕಾಣಿಸ್ತಾ ಇಲ್ವಾ?